K S R T C ನೌಕರರ ಸಮಸ್ಯೆ ಕೇಳಲಿಲ್ಲ. ಇವತ್ತು ಅವ್ರನ್ನ ಎದುರಿಸಿ ಬೆದರಿಸಿ ಎಸ್ಮಾ ತತ್ತೀವಿ, ಖಾಸಗಿ ಬಸ್ಗಳನ್ನು ಓಡಿಸ್ತೀವಿ, ಸರ್ಕಾರಿ ಬಸ್ಗಳನ್ನು ನಿಲ್ಲಿಸ್ಬಿಡ್ತೀವಿ, ವರ್ಗ ಮಾಡ್ಬಿಡ್ತೀವಿ, ಡಿಸ್ಮಿಸ್ ಮಾಡ್ಬಿಡ್ತೀವಿ ಅಂತೇಳಿ ಎದುರಿಸ್ತಾರಲ್ಲ ಯಡಿಯೂರಪ್ಪ. ಏನಪ್ಪ ಕುರ್ಚಿ ಶಾಶ್ವತ ಅಂತ ತಿಳ್ಕೊಬಿಟ್ಟಿದೇನಪ್ಪ ಯಡಿಯೂರಪ್ಪ?
ಕಾಂಗ್ರೆಸ್ ಪಕ್ಷದ ಪ್ರಣಾಳಿಕೆಯಲ್ಲಿ ಸಾರಿಗೆ ನೌಕರಸ್ಥರ ಬಗ್ಗೆ ನಾವು ಕೇರ್ ತಗೊಳ್ತೀವಿ ಅಂತ ಹಾಕಿದ್ದೀವಿ. ಅವರ ಸಮಸ್ಯೆಗಳಿಗೆ ಸ್ಪಂದಿಸ್ತೀವಿ, ಯೋಜನೆಗಳನ್ನ ಹಾಕೊಂಡಿದ್ದೀವಿ. ಪ್ರಣಾಳಿಕೆಯಲ್ಲಿ ಏನೇನು ನಾವು ಹಾಕೊಂಡಿದ್ದೀವಿ, ಅದನ್ನ ಮುಂಬರುವಂತ ನಮ್ಮ ಸರ್ಕಾರ ಬಂದ ತಕ್ಷಣ ಅದನ್ನೆಲ್ಲ ಆ, ಈಡೇರಿಸ್ತೀವಿ, ಆ ಭರವಸೆಗಳನ್ನ ಈಡೇರಿಸ್ತೀವಿ ಅಂತ ನಾನು ಹೇಳಲಿಕ್ಕೆ ಬಯಸ್ತೇನೆ. ಎಲ್ರಿಗೂ ಒಳ್ಳೇದಾಗಲಿ. ನಮಸ್ಕಾರ.
K S R T C ನೌಕರರ ರಾಜ್ಯಾಧ್ಯಕ್ಷರು ಭೇಟಿಯಾಗಿದ್ದರು. ಅವರ ಸಾವಿರಾರು ಕಾರ್ಮಿಕರು ನನ್ನನ್ನು ಸಂಪರ್ಕಿಸಿದ್ರು. ನಾವು ಈಗಾಗಲೇ ಕಾಂಗ್ರೆಸ್ನವರು ನಮ್ಮ ಚುನಾವಣಾ ಘೋಷಣಾ ಪತ್ರದಲ್ಲಿ ಏನು ನಮ್ಮ ನಿಲುವು, ಅವರ ಆ ನಿಗಮದ ಬಗೆಗೆ ಏನು ಮಾಡ್ತೀವಿ, ನೌಕರರ ಕಲ್ಯಾಣವನ್ನು ಹೇಗೆ ರಕ್ಷಣೆ ಮಾಡ್ತೀವಿ ಅನ್ನೋದ್ರ ಬಗ್ಗೆ ಸ್ಪಷ್ಟವಾಗಿ ಕಾಣಿಸಿದ್ದೇವೆ. ನಾವು ಏನು ವಚನ ಕೊಟ್ಟಿದ್ದೇವೆ ನಮ್ಮ ಮ್ಯಾನಿಫೆಸ್ಟೋ ಮೂಲಕ, ಆ ವಚನವನ್ನು ನಿಭಾಯಿಸೋ ಸಲುವಾಗಿ, ಅದು ಆಗೋ ಹಾಗೆ ಮಾಡೋದ್ರ ಸಲುವಾಗಿ ಏನು ಪ್ರಯತ್ನಗಳನ್ನು ಒಬ್ಬ ಶಾಸಕನಾಗಿ, ಒಂದು ಪಕ್ಷದ ನಾಯಕನಾಗಿ ಮಾಡಬೇಕು, ಅದನ್ನು ಮಾಡ್ತೇವೆ ಅನ್ನುವಂಥ ಭರವಸೆಯನ್ನು ಮತ್ತೊಮ್ಮೆ ನಮ್ಮ ಸ್ನೇಹಿತರಿಗೆ ಕೊಡ್ತೇವೆ.